ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಒಬ್ಬ ತಾಯಿ ಹೇಳಿದ ಕತೆ. ಆ ವರ್ಷ ಮಳೆಯಾಗಿರಲಿಲ್ಲ. ಅವರ ತೋಟದಲ್ಲಿನ ಬೋರ್ವೆಲ್ನಲ್ಲಿ ನೀರು ತುಂಬ ಕಡಿಮೆಯಾಗಿತ್ತು. 2 ದಿನಕ್ಕೊಮ್ಮೆ ಪಂಪ್ ಮಾಡಿದರೆ ಸ್ವಲ್ಪ ನೀರು ಬರ್ತಾ ಇತ್ತು. ಬೆಳೆಯೆಲ್ಲ ಒಣಗಿ ಹೋಗುವ ಹಂತಕ್ಕೆ ಬಂದಿತ್ತು. ಕೆಲ ದಿನಗಳಲ್ಲಿ ಮಳೆ ಬರದಿದ್ದರೆ ಬೆಳೆ ಕೈಗೆ ಬರೋದಿಲ್ಲ. ಮುಂದೆ ವರ್ಷವೆಲ್ಲ ಬದುಕುವುದು ಕಷ್ಟ ಅನ್ನಿಸ್ತಾ ಇತ್ತು. ಮನೆಯಲ್ಲಿ ಶೇಖರಿಸಿಟ್ಟಿದ್ದ ನೀರನ್ನು ಎಷ್ಟೇ ಎಚ್ಚರದಿಂದ ಬಳಸ್ತಾ ಇದ್ರೂ ಅದು ಕಷ್ಟ ಆಗ್ತಾ ಇತ್ತು. ಇವರ ತೋಟದ ಬದಿಯಲ್ಲಿ ದಟ್ಟವಾದ ಕಾಡು, ಮಳೆಯಾಗಿ ಹಸಿರು ತುಂಬಿದ್ದಾಗ ತುಂಬ ಆಕರ್ಷಕವಾದ ಸ್ಥಳ. ಈಗ ಅದು ಒಣಗಿ ಯಾವಾಗ ಬೇಕಾದರೂ ಬೆಂಕಿ ಹತ್ಕೊಳ್ಬಹುದು ಅಂತ ಇತ್ತು. ಮನುಷ್ಯರು, ಪ್ರಾಣಿಗಳು ಎಲ್ಲರೂ ಆಕಾಶದ ಕಡೆಗೆ ಮುಖ ಮಾಡಿ ಮಳೆಗಾಗಿ ಕಾಯ್ತಾ ಇದ್ರು. ಒಂದಿನ ಆಕೆಯ ಗಂಡ ಕೆಲಸಗಾರರೊಂದಿಗೆ ಕಾಡಿನ ಅತ್ತ ಹೋದ, ನೀರು ಎಲ್ಲಾದರೂ ಸಿಗಬಹುದು ಅನ್ನೋ ಒಂದು ಆಸೆಯಿಂದ. ಈಕೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಆಗ ಅವಳ ಕಣ್ಣಿಗೆ ಒಂದು ದೃಶ್ಯ ಬಿತ್ತು. ಅವಳ 7 ವಯಸ್ಸಿನ ಮಗ ಬೇಗ ಬೇಗ ನಡೆದುಕೊಂಡು ಕಾಡಿನ ಅಂಚಿನ ಕಡೆಗೆ ಹೋಗ್ತಾ ಇದ್ದಾನೆ. ಅವನು ಆ ಕಡೆ ಈ ಕಡೆ ನೋಡದೆ ಏಕಾಗ್ರತೆಯಿಂದ ತಲೆ ಎತ್ತದೆ ಕೆಳಗೆ ಏನನ್ನೂ ನೋಡ್ತಾ ನಡೀತಾ ಇದ್ದಾನೆ. ತಾಯಿಗೆ ಬೆನ್ನು ಮಾತ್ರ ಕಾಣ್ತಾ ಇದೆ. ಆತ ಕಾಡಿನ ಅಂಚಿನಲ್ಲಿ ಮರೆಯಾದ. ಏನೋ ಮಾಡ್ತಾ ಇರ್ಬೋದು ಅಂತ ತಾಯಿ ಕೆಲಸದಲ್ಲಿ ತೊಡಗಿದ್ಲು. ಮತ್ತೊಂದು ಕ್ಷಣದಲ್ಲಿ ಆತ ಅಲ್ಲಿಂದ ಓಡೋಡಿ ಬರ್ತಾ ಇರೋದು ಕಾಣಿಸ್ತು. ಏನೋ ಆಟ ಇರಬೇಕು ಅಂತ ಅನ್ಕೊಂಡ್ಲು. ಆದರೆ ಇದೇ ರೀತಿ ಇನ್ನೊಂದೆರಡು ಬಾರಿ ಆದಾಗ ಏನಾಗಿರ್ಬೋದು ಅನ್ನೋ ಕುತೂಹಲ. ಆತ ತನ್ನ ಪುಟ್ಟ ಬೊಗಸೆಯಲ್ಲಿ ಏನನ್ನೋ ಹಿಡಿದುಕೊಂಡು ಹೋಗ್ತಿದ್ದ. ಅವನು ಕಾಡಿನಂಚಿಗೆ ಹೋದಾಗ ಅಲ್ಲಿಯ ದೃಶ್ಯ ಕಂಡು ತಾಯಿಗೆ ಗಾಬರಿ. ಅಲ್ಲಿ 4-6 ಜಿಂಕೆಗಳು, ಒಂದೆರಡು ಸಾರಂಗಗಳು ಇವೆ. ಈ ಸಾರಂಗಗಳ ಕೋಡುಗಳು ಇವನನ್ನ ತಿವಿದ್ರೆ ಏನು ಗತಿ ಅಂತ ತಾಯಿಗೆ ಗಾಬರಿ. ಈ ಪ್ರಾಣಿಗಳ ನಡುವೆ ಒಂದು ಪುಟ್ಟ ಜಿಂಕೆಯ ಮರಿ ಕೆಳಗೆ ಬಿದ್ದಿದೆ. ಬಹುಶಃ ಅದು ಬಿಸಿಲಿನಿಗೆ ಬಾಯಾರಿ ನಿರ್ಜಲವಾಗಿದೆ. ತನ್ನ ಪುಟ್ಟ ಮಗ ಪುಟ್ಟ ಕೈಗಳಿಂದ ನಿಂತಿದ್ದಂಥ 2 ಚಮಚದಷ್ಟು ನೀರನ್ನು ಆ ಜಿಂಕೆಯ ಮರಿಯ ಬಾಯಲ್ಲಿ ಹಾಕ್ತಾ ಇದ್ದಾನೆ. ಉಳಿದ ಪ್ರಾಣಿಗಳು ಅದನ್ನೇ ನೋಡ್ತಿವೆ. ಆತ ಮತ್ತೆ ತಿರುಗಿ ಮನೆ ಕಡೆಗೆ ಓಡ್ದ. ಮನೆಯ ಹಿಂದಿನ ನಲ್ಲಿಯಲ್ಲಿ ನಿಧಾನವಾಗಿ ಹನಿ ಹನಿ ನೀರನ್ನ ಬೊಗಸೆಯಲ್ಲಿ ತುಂಬಿಕೊಂಡು ಕಾಡಿನ ಕಡೆಗೆ ಸಾಗ್ದ. ದಾರಿಯಲ್ಲಿ ತಾಯಿಯನ್ನ ನೋಡಿ ಗಕ್ಕನೆ ನಿಂತು ಬಿಟ್ಟ. ಅವನ ಮುಖದಲ್ಲಿ ಗಾಬರಿ ಇತ್ತು. ಕಣ್ಣುಗಳಲ್ಲಿ ಹೆದರಿಕೆಯ ನೆರಳು ಕಾಣಿಸ್ತು. ಆತ ತಡವರಿಸ್ತಾ ಹೇಳ್ದ, ಅಮ್ಮ, ನಾನು ನೀರನ್ನ ವ್ಯರ್ಥ ಮಾಡ್ತಾ ಇಲ್ಲ. ನಾನು ಮೇಲಿಂದ ಮೇಲೆ ನೀರನ್ನ ಖರ್ಚು ಮಾಡಬಾರ್ದು ಅಂತ ಬೈತಿದ್ಯಲ್ಲ ಅಂತ ಹೇಳ್ದ.
ಆಗ ತಾಯಿ ಒಂದು ನಿಮಿಷ ಅಂತ ಹೇಳಿ ಒಂದು ಪಾತ್ರೆಯಲ್ಲಿ ನೀರು ತಂದು ಅವನಿಗೆ ಕೊಟ್ಟು, ಹೋಗು ಮರಿಗೆ ಕುಡಿಸಿ ಬಾ ಅಂತ ಹೇಳಿದ್ಲು. ಅವನಿಗೆ ಸಂತೋಷ. ಮುಂದೆ ನಡೆದದ್ದನ್ನೆಲ್ಲ ನೋಡಿದಾಗ ತಾಯಿಯ ಕಣ್ಣಲ್ಲಿ ನೀರು ಬಂದಿತ್ತು. ಆ ತಾಯಿಯ ಪುಟ್ಟ ಮಗ, ಪ್ರೀತಿಯ ಮಗ ತನ್ನೆಲ್ಲ ಪ್ರೀತಿಯೊಂದಿಗೆ ಜಿಂಕೆಯ ಮರಿಗೆ ನೀರು ಕುಡಿಸ್ದ, ಮೈ ಮೇಲೆ ಕೈ ಆಡಿಸ್ದ. ಉಳಿದ ಪ್ರಾಣಿಗಳು ನೋಡ್ತಲೇ ಇದ್ದು. ಎರಡು ಕ್ಷಣದಲ್ಲಿ ಮರಿ ಅಲುಗಾಡಿತು, ನಡುಗುತ್ತಾ ಎದ್ದು ನಿಂತಿತು. ಅದರ ತಾಯಿ ಮರಿಯ ಮೈ ನೆಕ್ತು. ಅದು ತನ್ನ ಮಗನನ್ನು ಕತ್ತೆತ್ತಿ ನೋಡಿದಾಗ ಕೃತಜ್ಞತೆಯ ಕಣ್ಣೀರು ಕಂಡಂತೆ ತಾಯಿಗೆ ಭಾಸವಾಯಿತು. ಪ್ರಾಣಿಗಳು ಕಾಡಿನೊಳಗೆ ಓಡಿ ಹೋದವು ಮರಿಯೊಂದಿಗೆ. ಆ ತಾಯಿಯ ಮಗ ಓಡಿ ಬಂದು ತಾಯಿಯನ್ನ ತಬ್ಕೊಂಡ. ಅವನು ಸಂತೋಷದಿಂದ ಅಳ್ತಾ ಇದ್ದಾನೆ. ತಾಯಿಯ ಕೈ ಮೇಲೆ ಒಂದೆರಡು ಹನಿ ನೀರು ಬಿದ್ದಾಗಾಯ್ತು. ಬಹುಶಃ ತಾಯಿಯ ಕಣ್ಣೀರೇ ಅಂತ ಅಂದ್ಕೊಂಡ್ಲು. ಇಲ್ಲ, ಆಕಾಶದಿಂದ ಹನಿಗಳು ಉದುರುತ್ತಿವೆ. ಟಪಟಪನೆ ಬಿದ್ದ ಹನಿ ಜೋರಾಗಿ ಮಳೆ ಸುರಿತಿದೆ. ಇಡೀ ನಿಸರ್ಗವೇ ಸಂತೋಷದ ಬಾಷ್ಪವನ್ನು ಸುರಿಸಿದಂತೆ ಭಾಸ ಆಯಿತು. ಆತ್ಮೀಯರೇ, ಇದೆಷ್ಟು ಸುಂದರವಾದ ಕತೆ ನೋಡಿ. ಪ್ರೀತಿಯ ಹಂಚಿಕೆ ಭಗವಂತ ಮನುಷ್ಯರಿಗೆ ನೀಡಿದ ವಿಶೇಷ ವರ. ಸ್ವಾರ್ಥದಿಂದ ನಾವು ಅದನ್ನು ಮರ್ತಿರ್ತೇವೆ. ಎಲ್ಲಿ ಎಲ್ಲಿ ನಾವು ಪ್ರೀತಿಯಿಂದ ವಿಷಯಗಳನ್ನು, ವಸ್ತುಗಳನ್ನು, ಚಿಂತನೆಗಳನ್ನು ಹಂಚಿಕೊಳ್ತೇವೆಯೋ ಅಲ್ಲಿ ಭಗವಂತನ ಕೃಪೆ ಅನಾಯಾಸವಾಗಿ ಸುರಿತಾನೇ ಇರ್ತದೆ. ಕತೆ ಇಷ್ಟ ಆಯಿತು, ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.